ಇನ್ನು ಗೋಶಾಲೆಗೆ ಹೋಗೋಣ. ಗೋಶಾಲೆ ಯಾವ ರೀತಿ ಇದೆ ಅಂತ ನೋಡ್ಬೋದು ವೀಕ್ಷಕರೇ ತಾವು. ನೋಡಿ ವೀಕ್ಷಕರೇ, ಇವತ್ತು ಈ ನಮ್ಮ ದಿಗವಕೋಟೆನಲ್ಲಿ ಒಂದು ನಮ್ಮ Chikkaballapur ಜಿಲ್ಲೆಯಲ್ಲೇ ಪ್ರಥಮ ಅಂತ ಅನಿಸುತ್ತೆ ಇಂಥ ಒಂದು ಗೋಶಾಲೆಯನ್ನು ದಾನಿಗಳು ನಡೆಸ್ತಾ ಇದ್ದಾರೆ. ಅವ್ರು ಯಾರು ಅಂತ ನೋಡಿ, ಶ್ರೀನಿಧಿ ಗೋಶಾಲೆ ಅಂತಂದ್ಬಿಟ್ಟು ಪಾತಕೋಟೆ, ಮಜರಾ, ದಿಗವಕೋಟೆ, ಪೆದ್ದೂರು ಪಂಚಾಯಿತಿ ಬರುತ್ತೆ, ಇದು Chintamani ತಾಲೂಕು. ಗೋದಾನವೇ ಹಾಗೂ ಮೇವಿಗೆ ಧನ ಸಹಾಯ ಮಾಡಲು ಇಚ್ಛಿಸಲು ಸಂಪರ್ಕಿಸಿ ಶಿವಶರ್ಮ. ನೋಡಿ, ಇಲ್ಲಿ ಕೆಲಸ ಮಾಡೋರು ಒಬ್ಬರು ರತ್ನಮ್ಮ ಅಂತ ಒಬ್ಬರು ಇದ್ದಾರೆ. ಅವರು ಅವ್ರ ಕುಟುಂಬದವರು ಪಾಪ ಇದ್ದಾರೆ. ಇವರು ಯಾವ ರೀತಿ ಎಷ್ಟು ಗೋವುಗಳಿದೆ, ಯಾವ ರೀತಿ ಆಹಾರ ಹಾಕ್ತಾರೆ, ನೀರಿಗೆ ಯಾವ ರೀತಿ ಮಾಡ್ತಾರೆ ಅಂತಂದ್ಬಿಟ್ಟು ಇವರು ಸವಿಸ್ತಾರವಾದ ಒಂದು ವರದಿಯನ್ನು ಕೊಡ್ತಾರೆ ವೀಕ್ಷಕರೇ. ಏನಮ್ಮ, ನೀನು ಎಷ್ಟು ದಿವಸದಿಂದ ಕೆಲಸ ಮಾಡ್ತಾ ಇದೀಯಲ್ಲ?
ನಾವು ನಾಲ್ಕು ವರ್ಷ ನಿಂಕ ಮಾಡ್ತಾ ಇದ್ದೇವೆ.
ಹೌದಾ?
ಹ್ಞೂ, ಇನ್ನು ನೂರ ಇಪ್ಪತ್ತು ಹಸು ಇತ್ತು ಸ್ವಾಮಿ ಒಬ್ಬ.
ಎಷ್ಟು ಹಸುಗಳಿದೆ? ಹಾಂ, ನೂರ ಇಪ್ಪತ್ತಿತ್ತ?
ಹ್ಞೂ,
ನೋಡಿ ವೀಕ್ಷಕರೇ, ನೂರ ಇಪ್ಪತ್ತಂತೆ, ರಾಜ್ಯದಲ್ಲೇ ಪ್ರಥಮ ಅನ್ಬೋದು.
ಆಮೇಲೆ ಸ್ವಾಮಿ ಪಾಲಿಕೆ ಹೊಡ್ಕೊಳ್ತಾವನೆ.
ಹಾಂ
ಅವರು ಅತಿ ಒಂದು ಈಸಿ ಈಸ್ಕೊಂಡು ಮತ್ತೆ ಹಸುವು ಇಲ್ಲಿ ಕೊಡಿತಾರ.
ಹಾಂ ಹಾಂ
ಬೂಸ ತಕ್ಕೊಡೋರು, ಹುಲ್ಲು ತಕ್ಕೊಡೋರು, ಪೀಡು ತಕ್ಕೊಡೋರು, ಎಲ್ಲ ತಕ್ಕೊಟ್ರೆ ದೇವರು ಅನುಕೂಲ ಅವ್ರಕ ಒಳ್ಳೇದು ಮಾಡ್ತಾನೆ ಸರ್.
ಹ್ಞೂ ಹ್ಞೂ ಅಲ್ಲ, ಈಗ ನೀವು ಎಷ್ಟು ಹಸುಗಳನ್ನ ಸಾಕ್ತಾ ಇದ್ದೀರ ಇಲ್ಲಿ?
ನಾವು ಇವಾಗ ಮೂವತ್ತವಿ ಮೂವತ್ತು ಹಸುಗಳು ನಾವು ಇಬ್ಬರಾಳು ಹೆಂಗಸರು ಸುಧಾ ಸ್ವಾಮಿ ಶಿವಶಂಕರ್ ಸ್ವಾಮಿ.
ಮೂವತ್ತು ಹಸುಗಳ? ಇದಕ್ಕೆಲ್ಲ ಯಾರು ಹೊಣೆ? ಯಾರು ಬ ಬ ಸ್ವಾಮಿಗಳು, ಶಿವಶಂಕರ ಸ್ವಾಮಿ.
ಹ್ಞೂ.
ನೋಡಿ, ರತ್ನಮ್ಮ ಅವರ ಹೇಳಿಕೆಗಳು ಈ ರೀತಿ ಇರುತ್ತೆ. ಒಟ್ಟಲ್ಲಿ ಇದು ಹೇಳಬೇಕು ಅಂದರೆ ನಮ್ಮ Chikkaballapur ಜಿಲ್ಲೆಯಲ್ಲೇ ಪ್ರಥಮ ಗೋಶಾಲೆ ಅಂತ ಹೇಳ್ಬೋದು. ಇಂಥ ಗೋಶಾಲೆಗಳು ಪ್ರತಿ ಹಳ್ಳಿಗೂ ಬರೋದು ತುಂಬ ಒಳ್ಳೆಯದು. ಈಗಿನ ಪರಿಸ್ಥಿತಿಯಲ್ಲಿ ಗೋವುಗಳೇ ಮಾಯ ಆಗ್ತಾ ಇದೆ, ಎಮ್ಮೆಗಳು ಮಾಯ ಆಗ್ತಾ ಇದೆ. ಮುಂದಿನ ಪೀಳಿಗೆಗೆ ಎಮ್ಮೆ ಹಸು ಹೆಂಗಿರುತ್ತೆ ಅಂತಲೇ ಗೊತ್ತಾಗಿರೋದಿಲ್ಲ. ಆ ಮಟ್ಟಕ್ಕೆ ಈಗ ಒಂದು ಏನು ಫಾಸ್ಟ್ ಗ್ರೋಯಿಂಗ್ ಆಗ್ತಾ ಇದೆ. ಆದ್ದರಿಂದ ಯಾವುದೇ ಒಂದು ನಮ್ಮ ಇದು ಇರಲಿ, ನಮ್ಮ ಸಂಸ್ಕೃತಿಯ ಪ್ರಕಾರ ಇಂಥ ಗೋಶಾಲೆಗಳನ್ನು ತೆಗಿಬೇಕು. ಅಂಥ ಗೋಶಾಲೆಗಳಿಗೆ ಯಾರು ಸ್ಥಳೀಯ ಶಾಸಕರು ಇರ್ತಾರ ಅಂಥವ್ರು ಕೂಡ ಅದಕ್ಕೆ ಒತ್ತು ಕೊಟ್ಟು ಇಂಥ ಗೋಶಾಲೆಗಳನ್ನ ಬೆಳೆಸಿದರೆ ನಮಗೂ ತುಂಬ ಅನುಕೂಲ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ ವೀಕ್ಷಕರೇ. ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಗೋವುಗಳು. ಇಂಥದ್ದು ನಮ್ಮ ಜಿಲ್ಲೆಯಲ್ಲೇ ಪ್ರಥಮ ಅಂತ ಅನ್ಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಗೋವುಗಳು. ಇಬ್ಬರು ಮಕ್ಕಳ? Very good. ಹಾಂ ಹಾಂ.